ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರ ಉಪಕೃಷಿ ನಿರ್ದೇಶಕರ ನೂತನ ಕಚೇರಿ ಕಟ್ಟಡ ಉದ್ಘಾಟನೆ. ಶಾಸಕ ಬೇಳೂರು ಮಾತು, ಇಂದು ಭತ್ತದ ಕಣಜ ಮರೆಯಾಗಿ ಅಡಕೆ ಕಣಜವಾಗುತ್ತಿದೆ. ರಾಜ್ಯ ಹೆದ್ದಾರಿ ಅಗಲೀಕರಣ ಕಾಮಗಾರಿ ವೀಕ್ಷಣೆ. 11 ಕೋಟಿ ವೆಚ್ಚದಲ್ಲಿ ಅಗ್ರಹಾರ ಭೀಮನಕೋಣೆ ಮತ್ತು ಕೆಳದಿ ರಸ್ತೆ ಕಾಮಗಾರಿ ನಡೆಯುತ್ತಿದೆ. ಸಾಗರ ಪಟ್ಟಣದಿಂದ ಹೊಸನಗರ ಹೋಗುವ ರಸ್ತೆಯ ಅಗ್ರಹಾರ ವೃತ್ತದಿಂದ ರಾಮನಗರದವರೆಗಿನ 1.6 ಕಿಮಿ ಮತ್ತು ಕೆಳದಿ ಮಾರ್ಗದ 1.3 ಕಿಲೋಮೀಟರ್ ದೂರದ ರಾಜ್ಯ ಹೆದ್ದಾರಿ ರಸ್ತೆಯನ್ನು ಚತುಷ್ಪಥವಾಗಿಸುವ ಕಾರ್ಯವಾಗುತ್ತಿದೆ ಎಂದು ಕರ್ನಾಟಕ ರಾಜ್ಯ ಅರಣ್ಯ ಮತ್ತು ಕೈಗಾರಿಕೆ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ತಿಳಿಸಿದ್ದಾರೆ. ಕಾಮಗಾರಿ ಸ್ಥಳಕ್ಕೆ ಮಂಗಳವಾರ ಬೆಳಗ್ಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದ ಅವರು, ಗುಣಮಟ್ಟದ ಕಾಮಗಾರಿಯ ಜೊತೆಗೆ ಕಾಲಮಿತಿಯೊಳಗೆ ಕಾಮಗಾರಿಯನ್ನು ಪೂರೈಸಿ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲ ಮಾಡಿಕೊಡುವ ಕುರಿತು ಹೇಳಿದರು. ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನಾ ನಿಗಮದ ಅಡಿಯಲ್ಲಿ 11 ಮೀಟರ್ನಷ್ಟು ಅಗಲಗೊಂಡು ಡಿವೈಡರ್ ಹಾಕಲಾಗುತ್ತಿರುವ ಅಗಲೀಕರಣಗೊಳ್ಳುವ ರಸ್ತೆ ತಲಾ ಸುಮಾರು 5 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ನಡೆಯುತ್ತಿದೆ. ಇದಲ್ಲದೆ ಮಾರ್ಕೆಟ್ ರಸ್ತೆಯ ಅಗಲೀಕರಣ ಶೀಘ್ರದಲ್ಲಿ ನಡೆಯಲಿದೆ ಎಂದು ಅವರು ಮಾಹಿತಿ ನೀಡಿದ್ದಾರೆ. ವ್ಯಾಪಕವಾಗಿ ಭತ್ತ ಬೆಳೆಯುವ ಪ್ರದೇಶವನ್ನು ಒಳಗೊಂಡು ಭತ್ತದ ಕಣಜ ಎಂದು ಗುರುತಿಸಿಕೊಂಡಿದ್ದ ನಮ್ಮ ಮಲೆನಾಡು ಭಾಗದ ಕೃಷಿಯಲ್ಲಿ ಮಹತ್ತರವಾದ ಬದಲಾವಣೆಯಾಗಿದೆ. ಅದು ಇದೀಗ ಅಡಕೆ ಕಣಜವಾಗುತ್ತಿದೆ ಎಂದು ಕರ್ನಾಟಕ ರಾಜ್ಯ ಅರಣ್ಯ ಮತ್ತು ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಇಲ್ಲಿನ ಎಪಿಎಂಸಿ ಆವರಣದಲ್ಲಿ ಕೃಷಿ ಇಲಾಖೆಯಿಂದ ನೂತನವಾಗಿ ನಿರ್ಮಾಣಗೊಂಡ ಉಪ ಕೃಷಿ ನಿರ್ದೇಶಕರ ಕಚೇರಿ ಕಟ್ಟಡವನ್ನು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಇದರಿಂದಾಗಿ ಆಹಾರೋತ್ಪನ್ನ ಬೆಳೆ ಕ್ಷೀಣಿಸುತ್ತಿರುವುದು ಕಂಡುಬರುತ್ತಿದೆ. ಈ ಹಿಂದೆ ಭದ್ರಾವತಿಯಿಂದ ಆರಂಭಗೊಂಡು ಈ ಭಾಗದ ಪ್ರಧಾನ ಕೃಷಿ ವ್ಯವಸ್ಥೆ ಭತ್ತವಾಗಿತ್ತು. ಆದರೆ ಪ್ರಸ್ತುತ ರೈತರು ಅಡಿಕೆ ಮೇಲೆ ಅವಲಂಬಿತರಾಗಿದ್ದಾರೆ. ದರವೂ ಸ್ವಲ್ಪ ಪ್ರಮಾಣದಲ್ಲಿ ದೊರೆತ ಕಾರಣ ಆಧುನಿಕ ಜೀವನಕ್ಕೆ ತೆರೆದುಕೊಂಡಿದ್ದಾರೆ ಎಂದ ಅವರು, ಕೃಷಿ ಇಲಾಖೆ ರೈತರಲ್ಲಿ ಕೃಷಿಯ ಆಗುಹೋಗುಗಳ ಕುರಿತು ಜಾಗೃತಿ ಮೂಡಿಸುವ ಜೊತೆಗೆ ಸಕಾಲದಲ್ಲಿ ಸೂಕ್ತ ಸಲಹೆ ನೀಡುವ ಕೆಲಸವನ್ನು ಮಾಡಬೇಕು ಎಂದು ಹೇಳಿದರು. ಬಹುತೇಕ ರೈತರಿಗೆ ಇಂದಿಗೂ ಕೃಷಿಗೆ ಪೂರಕ ಔಷಧ ಇತ್ಯಾದಿ ಬಳಕೆಯ ವಿಧಾನ ಪ್ರಮಾಣ ತಿಳಿದಿಲ್ಲ. ಈ ಕುರಿತು ಇಲಾಖೆ ಗ್ರಾಮ ಗ್ರಾಮಗಳಲ್ಲಿ ಕೃಷಿ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡು ಮಾರ್ಗದರ್ಶನ ನೀಡಬೇಕು ಎಂದು ಸಲಹೆ ನೀಡಿದರು. ನಗರಸಭೆಯ ಸದಸ್ಯರಾದ ನಾಗರತ್ನ, ಶಂಕರ್ ಆಳ್ವೆಕೋಡಿ, ಗಣಪತಿ ಮಂಡಗಳಲ್ಲಿ ರವಿ ವಿಜಯನಗರ, ಎಪಿಎಂಸಿ ಮಾಜಿ ಅಧ್ಯಕ್ಷ ಚೇತನ್ ರಾಜ್ ಕಣ್ಣೂರು, ಹೊಳೆಯಪ್ಪ, ಭವ್ಯ, ಜಂಟಿ ಕೃಷಿ ನಿರ್ದೇಶಕ ಡಾಕ್ಟರ್ ಎಂ ಕಿರಣ್ ಕುಮಾರ್, ಉಪ ಕೃಷಿ ನಿರ್ದೇಶಕ ಕೆಆರ್ ಲೋಕೇಶ್, ಸೊರಬದ ಸಹಾಯಕ ಕೃಷಿ ನಿರ್ದೇಶಕ ಕೆಜಿ ಕುಮಾರ್, ಕೃಷಿ ಅಧಿಕಾರಿ ವಿನಾಯಕ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಅಡಿಕೆ ಬೆಳೆಯೋರು ಜಾಸ್ತಿ ಆಗಿಬಿಟ್ಟಿದ್ದಾರೆ. ಹಂಗಾಗಿ ಸ್ವಲ್ಪ ಮಾಡಲಾಗ್ಬಿಟ್ಟಿದೆ, ಸ್ವಲ್ಪ ಚೇಂಜಸ್ ಆಗಿಬಿಟ್ಟಿದೆ. ಈಗ ಅಡಿಕೆ ಬೆಳೆ ಭಾಳ, ಈಗ ಇದು ಭತ್ತದ ಕಣಜ ಏನಿತ್ತು ನಮ್ಮ ಭದ್ರಾವತಿಯಿಂದ ಹಿಡಿದು ಶಿವಮೊಗ್ಗದ ಭತ್ತದ ಕಣಜ ಅಂತ ಇತ್ತು. ಈಗ ಭತ್ತದ ಕಣಜ ಹೋಗಿ ಅಡಿಕೆ ಕಣಜ ಆಗಿಬಿಟ್ಟಿದೆ ಈಗ. ಇದರಿಂದ ನಮ್ಗೆ ಸಮಸ್ಯೆಗಳು ಆಗ್ತಾ ಇದೆ ಸ್ವಲ್ಪ. ಆದರೂ ಸಹ ಅಡಿಕೆ ಬೆಳೆಯನ್ನು ನಾವು ಏನು ಇದು ಮಾಡಲಿಕ್ಕಾಗೋದಿಲ್ಲ. ಅದು ರೈತರ ಧ್ವನಿಯಾಗಿರುವಂಥ ಮತ್ತು ರೈತರಿಗೆ ಆಧಾರವಾಗಿರುವಂಥದ್ದು ಅಡಿಕೆ, ಅದು ಬೆಳಿಬೇಕಾಗುತ್ತೆ. ಹಾಗಾಗಿ ಕೃಷಿ ಇಲಾಖೆಯಿಂದ ಬರುವಂಥ ಎಲ್ಲ ಸೌಲಭ್ಯಗಳನ್ನು ರೈತರಿಗೆ ಮುಟ್ಟಿಸುವಂಥ ಕೆಲಸ ನೀವು ಮಾಡಿ ಅಂತ ಇವತ್ತು ಹೇಳಿ ನನಗೆ ಒಂದು ರೈತರಿಗೆ ಮಾಹಿತಿ ಕೊಡುವಂಥ ಚಟುವಟಿಕೆಗಳನ್ನು ಕೊಡುವಂಥ ಕೇಂದ್ರ ಇದಾಗಿದ್ದರಿಂದ ಹೆಚ್ಚೆಚ್ಚು ಒತ್ತನ್ನು ರೈತರ ಪರವಾಗಿ ನೀವು ಕೊಡಿ, ಅದೇ ಮೇಯ್ನ್ ನನಗೆ ಭಾಳ. ನಾನು ಹೇಳಿದ್ದೀನಿ, ತುಂಬ ಸರಿ ರಮೇಶ್ ಹೇಳಿದ್ದೀನಿ, ರೈತರಿಗೆ ಸಿಗುವಂಥ ಸೌಲಭ್ಯಗಳಿಗೆ ಯಾವುದೇ ಕೊರತೆ ಇಲ್ಲದ ರೀತಿಯಲ್ಲಿ ಕೊಡಬೇಕು. ಯಾಕಂದರೆ ನಮ್ಮದು ಸರ್ಕಾರ ಇವತ್ತು ಬಂದ ಮೇಲೆ ರೈತರ ಪರವಾಗಿ ನಾವು ಸರ್ಕಾರ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ಯಾವುದೇ ಕುಂದು ಕೊರತೆ ಇಲ್ಲದೆ ನೋಡಿಕೊಂಡು ಮತ್ತು ರೈತರಿಗೆ ಸಿಗುವಂಥ ಸೌಲಭ್ಯವನ್ನು ಕೊಡುವಂಥ ರೀತಿಯಲ್ಲಿ ಯಾವುದೇ ಇರ್ಬೋದು ಆ ವಸ್ತುಗಳನ್ನು ಅವರಿಗೆ ನೀಡೋ ಮೂಲಕ ಮತ್ತು ರೈತರಿಗೆ ಯಾವುದೇ ರೈತರು ಬಂದರೂ ನಿಮ್ಮ ಸಂಸ್ಥೆ ಬಂದಾಗ ಗೌರವಯುತ ನಡ್ಕೊಳ್ರಿ, ರೈತರನ್ನ ಚೆನ್ನಾಗಿ ಮಾತಾಡ್ಸ್ರಿ. ಯಾಕಂದರೆ ಇವತ್ತು ಭಾಳ ಪ್ರಮುಖವಾದ ನಮ್ಮ ರೈತರ ಬೆನ್ನೆಲುಬು, ನಮ್ಮ ದೇಶದ ಬೆನ್ನೆಲುಬು.
ನಮಸ್ಕಾರ.